ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕ ಟಿ ಇ ಟಿ ಪರೀಕ್ಷೆಯ ಕೀ ಉತ್ತರಗಳನ್ನು ಚರ್ಚೆ ಮಾಡೋಣ. ಮೊದಲನೆಯದಾಗಿ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಪ್ರಶ್ನೆ ಅರವತ್ತೊಂದು, ಇದರ ಉತ್ತರ ಮೂರಾಗಿದೆ. ಪ್ರಶ್ನೆ ಅರವತ್ತೆರಡು, ಇದರ ಉತ್ತರ ಮೂರು. ಪ್ರಶ್ನೆ ಅರವತ್ತ್ಮೂರು, ಇದರ ಉತ್ತರ ಒಂದು. ಪ್ರಶ್ನೆ ಅರವತ್ನಾಲ್ಕು, ಇದರ ಉತ್ತರ ಎರಡು. ಪ್ರಶ್ನೆ ಅರವತ್ತೈದು, ಇದರ ಉತ್ತರ ನಾಲ್ಕು, ಸಿಗ್ಮಂಡ್ ಫ್ರಾಯ್ಡ್. ಪ್ರಶ್ನೆ ಅರವತ್ತಾರು, ಇದರ ಉತ್ತರ ನಾಲ್ಕು, ತಾರುಣ್ಯಾವಸ್ಥೆ. ಪ್ರಶ್ನೆ ಅರವತ್ತೇಳು, ಇದರ ಉತ್ತರ ಕೂಡ ಮೂರು, ತಾರುಣ್ಯಾವಸ್ಥೆ. ಪ್ರಶ್ನೆ ಅರವತ್ತೆಂಟು, ಇದರ ಉತ್ತರ ಎರಡು, ವಿದ್ಯಾರ್ಥಿ ಕೇಂದ್ರಿತ. ಪ್ರಶ್ನೆ ಅರವತ್ತೊಂಬತ್ತು, ಇದರ ಉತ್ತರ ಒಂದು, ಅಂತರ್ಮುಖಿ. ಪ್ರಶ್ನೆ ಎಪ್ಪತ್ತು, ಇದರ ಉತ್ತರ ಎರಡು, ತಾರುಣ್ಯಾವಸ್ಥೆ. ಪ್ರಶ್ನೆ ಎಪ್ಪತ್ತೊಂದು, ಇದರ ಉತ್ತರ ಮೂರು, ಅಭ್ಯಾಸ ನಿಯಮ. ಪ್ರಶ್ನೆ ಎಪ್ಪತ್ತೆರಡು, ಇದರ ಉತ್ತರ ನಾಲ್ಕು, ರಕ್ತದ ಗುಂಪು. ಪ್ರಶ್ನೆ ಎಪ್ಪತ್ತ್ಮೂರು, ಇದರ ಉತ್ತರ ಮೂರು, ಮನೋಗತಿ ವಲಯ. ಪ್ರಶ್ನೆ ಎಪ್ಪತ್ನಾಲ್ಕು, ಇದರ ಉತ್ತರ ಒಂದು. ಪ್ರಶ್ನೆ ಎಪ್ಪತ್ತೈದು, ಇದರ ಉತ್ತರ ಮೂರು. ಪ್ರಶ್ನೆ ಎಪ್ಪತ್ತಾರು, ಇದರ ಉತ್ತರ ಒಂದು. ಪ್ರಶ್ನೆ ಎಪ್ಪತ್ತೇಳು, ಇದರ ಉತ್ತರ ಎರಡು. ಪ್ರಶ್ನೆ ಎಪ್ಪತ್ತೆಂಟು, ಇದರ ಉತ್ತರ ಮೂರು. ಪ್ರಶ್ನೆ ಎಪ್ಪತ್ತೊಂಬತ್ತು, ಇದರ ಉತ್ತರ ಒಂದು. ಪ್ರಶ್ನೆ ಎಂಬತ್ತು, ಇದರ ಉತ್ತರ ಎರಡು. ಪ್ರಶ್ನೆ ಎಂಬತ್ತೊಂದು, ಇದರ ಉತ್ತರ ಒಂದು. ಪ್ರಶ್ನೆ ಎಂಬತ್ತೆರಡು, ಇದರ ಉತ್ತರ ಎರಡು. ಪ್ರಶ್ನೆ ಎಂಬತ್ಮೂರು, ಇದರ ಉತ್ತರ ಮೂರು. ಪ್ರಶ್ನೆ ಎಂಬತ್ನಾಲ್ಕು, ಇದರ ಉತ್ತರ ನಾಲ್ಕು. ಪ್ರಶ್ನೆ ಎಂಬತ್ತೈದು, ಇದರ ಉತ್ತರ ಮೂರಾಗಿದೆ, ರೂಪಣಾತ್ಮಕ ಮೌಲ್ಯಮಾಪನ. ಪ್ರಶ್ನೆ ಎಂಬತ್ತಾರು, ಇದರ ಉತ್ತರ ನಾಲ್ಕು, ಅತಿ ಕಡಿಮೆ ಅವಧಿಗೆ ಅವಧಾನವನ್ನು ಹೊಂದಿರುತ್ತಾರೆ. ಪ್ರಶ್ನೆ ಎಂಬತ್ತೇಳು, ಒಂದು, ವ್ಯಕ್ತಿ ಭಿನ್ನತೆಗಳು. ಪ್ರಶ್ನೆ ಎಂಬತ್ತೆಂಟು, ಇದರ ಉತ್ತರ ಒಂದು, ಪ್ರದರ್ಶಿತ ಬೋಧನೋಪಕರಣ.
ಪ್ರಶ್ನೆ ಎಂಬತ್ತೊಂಬತ್ತು, ಇದರ ಉತ್ತರ ಎರಡು, ಎಂಬತ್ತು. ಪ್ರಶ್ನೆ ತೊಂಬತ್ತು, ಇದರ ಉತ್ತರ ಮೂರು, ಬುದ್ಧಿಶಕ್ತಿ. ಈಗ ನಾವು ಗಣಿತದ ಪ್ರಶ್ನೋತ್ತರ ಪ್ರಶ್ನೆಯ ಕೀ ಉತ್ತರಗಳನ್ನು ಚರ್ಚಿಸೋಣ. ಪ್ರಶ್ನೆ ತೊಂಬತ್ತೊಂದು, ಇದರ ಉತ್ತರ ಒಂದು, ಆರು. ಪ್ರಶ್ನೆ ತೊಂಬತ್ತೆರಡು, ಇದರ ಉತ್ತರ ಎರಡು. ಪ್ರಶ್ನೆ ತೊಂಬತ್ಮೂರು, ಇದರ ಉತ್ತರ ಮೂರು. ಒಂದು ತ್ರಿಭುಜವು ಎರಡು ಲಘುಕೋನಗಳನ್ನು ಹೊಂದಿರುತ್ತದೆ. ಪ್ರಶ್ನೆ ತೊಂಬತ್ನಾಲ್ಕು, ಇದರ ಉತ್ತರ ಮೂರು. ಪ್ರಶ್ನೆ ತೊಂಬತ್ತೈದು, ಇದರ ಉತ್ತರ ಎರಡು. ಪ್ರಶ್ನೆ ತೊಂಬತ್ತಾರು, ಇದರ ಉತ್ತರ ನಾಲ್ಕು, ಆರು. ಪ್ರಶ್ನೆ ತೊಂಬತ್ತೇಳು, ಇದರ ಉತ್ತರ ಮೂರು. ಮುಂದಿನ ಪ್ರಶ್ನೆ ತೊಂಬತ್ತೆಂಟು, ಇದರ ಉತ್ತರ ಎರಡು. ಪ್ರಶ್ನೆ ತೊಂಬತ್ತೊಂಬತ್ತು, ಉತ್ತರ ಮೂರು. ಪ್ರಶ್ನೆ ನೂರು, ಇದರ ಉತ್ತರ ಎರಡು. ಪ್ರಶ್ನೆ ಒಂದೂರ ಒಂದು, ಇದರ ಉತ್ತರ ನಾಲ್ಕಾಗಿದೆ. ಪ್ರಶ್ನೆ ಒಂದೂರ ಎರಡು, ಇದರ ಉತ್ತರ ಮೂರು, ಒನ್ ಥರ್ಟಿ ಡಿಗ್ರಿ. ಪ್ರಶ್ನೆ ಒಂದೂರ ಮೂರು, ಇದರ ಉತ್ತರ ನಾಲ್ಕು. ಪ್ರಶ್ನೆ ಒಂದೂರ ನಾಲ್ಕು, ಇದರ ಉತ್ತರ ಎರಡು. ಪ್ರಶ್ನೆ ಒಂದೂರ ಐದು, ಇದರ ಉತ್ತರ ನಾಲ್ಕು. ಪ್ರಶ್ನೆ ಒಂದೂರ ಆರು, ಇದರ ಉತ್ತರ ಎರಡು. ಪ್ರಶ್ನೆ ಒಂದೂರ ಏಳು, ಇದರ ಉತ್ತರ ಎರಡು. ಪ್ರಶ್ನೆ ಒಂದೂರ ಎಂಟು, ಇದರ ಉತ್ತರ ಎರಡು. ಪ್ರಶ್ನೆ ಒಂದೂರ ಒಂಬತ್ತು, ಇದರ ಉತ್ತರ ಒಂದು. ಪ್ರಶ್ನೆ ಒಂದೂರ ಹತ್ತು, ಇದರ ಉತ್ತರ ನಾಲ್ಕು. ಪ್ರಶ್ನೆ ಒಂದೂರ ಹನ್ನೊಂದು, ಇದರ ಉತ್ತರ ಒಂದು. ಪ್ರಶ್ನೆ ಒಂದೂರ ಹನ್ನೆರಡು, ಇದರ ಉತ್ತರ ಒಂದು. ಪ್ರಶ್ನೆ ಒಂದೂರ ಹದಿಮೂರು, ಇದರ ಉತ್ತರ ನಾಲ್ಕು. ಮುಂದಿನ ಪ್ರಶ್ನೆ ಒಂದೂರ ಹದಿನಾಲ್ಕು, ಇದರ ಉತ್ತರ ನಾಲ್ಕು. ಪ್ರಶ್ನೆ ಒಂದೂರ ಹದಿನೈದು, ಉತ್ತರ ಮೂರು. ಪ್ರಶ್ನೆ ಒಂದೂರ ಹದಿನಾರು, ಉತ್ತರ ನಾಲ್ಕು. ತೆರೆದ ರೀತಿಯ ಪ್ರಶ್ನಾವಿಧ. ಪ್ರಶ್ನೆ ಒಂದೂರ ಹದಿನೇಳು, ಉತ್ತರ ಒಂದು, ಪರಿಕಲ್ಪನೆ. ಪ್ರಶ್ನೆ ಒಂದೂರ ಹದಿನೆಂಟು, ಇದರ ಉತ್ತರ ಮೂರು, ಅನುಗಮನ ವಿಧಾನ. ಪ್ರಶ್ನೆ ಒಂದೂರ ಹತ್ತೊಂಬತ್ತು, ಉತ್ತರ ಒಂದು, ತೊಡಗಿಸಿಕೊಳ್ಳುವ ಹಂತ. ಪ್ರಶ್ನೆ ಒಂದೂರ ಇಪ್ಪತ್ತು, ಉತ್ತರ ನಾಲ್ಕು, ಭಾಷಾ ಬೆಳವಣಿಗೆ. ಈಗ ನಾವು ಮುಂದಿನ ಪ್ರಶ್ನೆ ಪತ್ರಿಕೆಯಾದ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯ ಕಡೆ ನೋಡೋಣ. ಇದು ಭಾಗ ಮೂರು, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಸಾರಿ, ಈಗ ನಾವು ಪರಿಸರ ಅಧ್ಯಯನವನ್ನು ಚರ್ಚಿಸೋಣ. ಭಾಗ ಐದು, ಪರಿಸರ ಅಧ್ಯಯನ. ಪ್ರಶ್ನೆ ನಂಬರ್ ಒಂದೂರ ಇಪ್ಪತ್ತೊಂದು, ಇದರ ಉತ್ತರ ನಾಲ್ಕು, ರಾಸಾಯನಿಕ ಕ್ರಿಯೆ. ಪ್ರಶ್ನೆ ಒಂದೂರ ಇಪ್ಪತ್ತೆರಡು, ಇದರ ಉತ್ತರ ಮೂರು, ಆಕಾರದಲ್ಲಿ ಬದಲಾವಣೆ. ಪ್ರಶ್ನೆ ಒಂದೂರ ಇಪ್ಪತ್ತ್ಮೂರು, ಇದರ ಉತ್ತರ ಒಂದು, ತೊಗಟೆ. ಪ್ರಶ್ನೆ ಒಂದೂರ ಇಪ್ಪತ್ನಾಲ್ಕು, ಇದರ ಉತ್ತರ ನಾಲ್ಕು, ಆವೃತ್ತಿ. ಪ್ರಶ್ನೆ ಒಂದೂರ ಇಪ್ಪತ್ತೈದು, ಇದರ ಉತ್ತರ ಎರಡು. ಪ್ರಶ್ನೆ ಒಂದೂರ ಇಪ್ಪತ್ತಾರು, ಇದರ ಉತ್ತರ ಮೂರು, ನೂರರಷ್ಟು ಹೆಚ್ಚು ವಿನಾಶಕಾರಿ. ಪ್ರಶ್ನೆ ಒಂದೂರ ಇಪ್ಪತ್ತೇಳು, ಇದರ ಉತ್ತರ ಒಂದು, ಪ್ರಚ್ಛನ್ನ ಶಕ್ತಿ. ಪ್ರಶ್ನೆ ಒಂದೂರ ಇಪ್ಪತ್ತೆಂಟು, ಇದರ ಉತ್ತರ ನಾಲ್ಕು, ಬಲ ಅಥವಾ ಏಕಮಾನ ವಿಸ್ತೀರ್ಣ. ಪ್ರಶ್ನೆ ಒಂದೂರ ಇಪ್ಪತ್ತೊಂಬತ್ತು, ಇದರ ಉತ್ತರ ಒಂದು, ಎಸ್ ಎನ್ ಎಸ್. ಪ್ರಶ್ನೆ ಒಂದೂರ ಮೂವತ್ತು, ಇದರ ಉತ್ತರ ಎರಡು, ಅಯೋಡಿನ್. ಪ್ರಶ್ನೆ ಒಂದೂರ ಮೂವತ್ತೊಂದು, ಇದರ ಉತ್ತರ ನಾಲ್ಕು, ಆರ್ದ್ರತೆ. ಪ್ರಶ್ನೆ ಒಂದೂರ ಮೂವತ್ತೆರಡು, ಇದರ ಉತ್ತರ ನಾಲ್ಕು. ಪ್ರಶ್ನೆ ಒಂದೂರ ಮೂವತ್ತ್ಮೂರು, ಇದರ ಉತ್ತರ ಒಂದು, ಪೆಟ್ರೋಲಿಯಂ. ಪ್ರಶ್ನೆ ಒಂದೂರ ಮೂವತ್ತ್ನಾಲ್ಕು, ಇದರ ಉತ್ತರ ಒಂದು, ಕ್ಯಾಸ್ಟಿಕ್ ಸೋಡಾ. ಪ್ರಶ್ನೆ ಒಂದೂರ ಮೂವತ್ತೈದು, ಇದರ ಉತ್ತರ ಎರಡು, ಘನೀಕರಣ. ಪ್ರಶ್ನೆ ಒಂದೂರ ಮೂವತ್ತಾರು, ಇದರ ಉತ್ತರ ಎರಡು, ಸಿ ಒ ಟು. ಪ್ರಶ್ನೆ ಒಂದೂರ ಮೂವತ್ತೇಳು, ಇದರ ಉತ್ತರ ಕಟ್ಟಿಗೆ, ಜೈವಿಕ ಅನಿಲ, petrol, L P G, hydrogen. ಪ್ರಶ್ನೆ ಒಂದೂರ ಮೂವತ್ತೆಂಟು, ಇದರ ಉತ್ತರ ನಾಲ್ಕು, ಆಕ್ಸಿಜನ್. ಪ್ರಶ್ನೆ ಒಂದೂರ ಮೂವತ್ತೊಂಬತ್ತು, ಇದರ ಉತ್ತರ ಎರಡು, ಬೇಳೆಕಾಳುಗಳು. ಪ್ರಶ್ನೆ ಒಂದೂರ ನಲವತ್ತು, ಇದರ ಉತ್ತರ ನಾಲ್ಕು, ನೀರು. ಪ್ರಶ್ನೆ ಒಂದೂರ ನಲವತ್ತೊಂದು, ಇದರ ಉತ್ತರ ಮೂರು, ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳು. ಪ್ರಶ್ನೆ ಒಂದೂರ ನಲವತ್ತೆರಡು, ಇದರ ಉತ್ತರ ಮೂರು, ಜಠರ. ಪ್ರಶ್ನೆ ಒಂದೂರ ನಲವತ್ತ್ಮೂರು, ಇದರ ಉತ್ತರ ಒಂದು, ಕಡಲೆ ಗಿಡ. ಪ್ರಶ್ನೆ ಒಂದೂರ ನಲವತ್ನಾಲ್ಕು, ಇದರ ಉತ್ತರ ಮೂರು, ಸ್ಪಾನ್ಸ್ ಸ್ಪಾನ್ ಸಾರಿ.
ಪ್ರಶ್ನೆ ಒಂದೂರ ನಲವತ್ತೈದು, ಇದರ ಉತ್ತರ ಮಣ್ಣನ್ನು ಹದಗೊಳಿಸುವಿಕೆ, ಬಿತ್ತನೆ, ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನು ಸೇರಿಸುವುದು, ನೀರಾವರಿ. ಪ್ರಶ್ನೆ ಒಂದೂರ ನಲವತ್ತಾರು, ಇದರ ಉತ್ತರ ಮೂರು, ಸ್ಥಳೀಯವಾಗಿ ಅನುಕೂಲವಾಗಿರುವ ಕೊಳಕ್ಕೆ ಭೇಟಿ ನೀಡುವುದು. ಪ್ರಶ್ನೆ ಒಂದೂರ ನಲವತ್ತೇಳು, ಇದರ ಉತ್ತರ ಎರಡು, ವಿಷಯಾಧಾರಿತ ಸ್ವಭಾವ ವಿಷಯಾಧಾರಿತ ಸ್ವಭಾವ. ಪ್ರಶ್ನೆ ಒಂದೂರ ನಲವತ್ತೆಂಟು, ಇದರ ಉತ್ತರ ಮೂರು. ಪ್ರಶ್ನೆ ಒಂದೂರ ನಲವತ್ತೊಂಬತ್ತು, ಇದರ ಉತ್ತರ ಮೂರು, ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳುವುದು. ಪ್ರಶ್ನೆ ಒಂದೂರ ಐವತ್ತು, ಇದರ ಉತ್ತರ ಒಂದು. ಧನ್ಯವಾದಗಳು. ನಮ್ಮ ಮುಂದಿನ ಹೀಗಿನ ಚರ್ಚೆಗಳನ್ನು ನೋಡುತ್ತಾ ಕನ್ನಡ, ಇಂಗ್ಲಿಷ್, ಹಿಂದಿ ಬೋಧನ್ ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡೋಣ. ಧನ್ಯವಾದಗಳು.